ಆ ಅರ್ಥದೊಳಗ ರಾಯಚೂರು ಜಿಲ್ಲೆಯ ಮಸಳಿ ಕಲ್ಲು, ಎಲ್ಲಿಯ ಲಕ್ಕುಂಡಿ, ಎಲ್ಲಿಯ ಮಸಳೆ ಕಲ್ಲು. ನನ್ನ ಮುದುಗಲ್ಲಿನಿಂದ ಒಂದು ಎಂಬತ್ತು ಕಿಲೋಮೀಟರ್ ದೂರದಲ್ಲಿ ಮಸಳಿಯ ಕಲ್ಲು, ದೇವದುರ್ಗ ತಾಲೂಕಿನೊಳಗ. ಅಲ್ಲೇ ಗಬ್ಬೂರು ಅಂತ ಬರ್ತದ. ಗಬ್ಬೂರಿನೊಳಗೆ ಹುಟ್ಟಿದವಳೇ ದುಗ್ಗಳ. ಮಸಳೆ ಕಲ್ಲಿನಲ್ಲಿ ಮುಕ್ತಾಯಿ, ಅಮರೇಶ್ವರದೊಳಗ ಆಯ್ದಕ್ಕಿ ಲಕ್ಕಮ್ಮ. ವಿಚಾರ ಮಾಡುವಂತ ಮಾತುಗಳು. ಸೋಮಲಾಪುರ ಅಂತ ಬರ್ತದೆ, ಅಗ್ಗವಣಿಯ ಹಂಪಯ್ಯ. ಕಲ್ಯಾಣ ನಾಡಿಗೆ ಹೋಗಿರುವಂತ ಶರಣರ ಸಂಖ್ಯೆ ರಾಯಚೂರು ಜಿಲ್ಲೆಯೊಳಗ. ಬಿಬ್ಬಿ ಬಾಚರಸರು ಬಹಳ ಜನ, ಬಹಳ ಜನ ಬಂಧುಗಳೇ. ಮಹಾದೇವ ಅನುರೂಪದ ವರನಾಗಿ ಕನ್ಯಾರ್ಥಿಯಾಗಿ ಲಕ್ಕುಂಡಿಗೆ ಬಂದ. ಅನುರೂಪವತಿಯಾಗಿರುವಂಥ, ಗುಣವತಿಯಾಗಿರುವಂಥ, ಅಜಗಣ್ಣ ಅನ್ನುವಂಥ ಅರಿವನ್ನ ಮಾಡಿಕೊಂಡಿರುವಂಥ ಪರಮಜ್ಞಾನಿಯ ಮೂಲಕ ಬದುಕಿನ ದಿವ್ಯವಾಗಿರುವಂಥ ಸತ್ಯವನ್ನ ತಿಳಿದುಕೊಂಡಿರುವಂಥ ಮುಕ್ತಾಯಿ, ಸುರದ್ರೂಪಿ. ಆಧ್ಯಾತ್ಮದ ಅರಿವು ಯಾರೊಳಗ ಜಾಗೃತ ಆಗ್ತದಲ್ಲ ಅವರು ನಿಜವಾಗಲೂ ಅದ್ಭುತವಾಗಿರುವಂಥ ಸುರದ್ರೂಪಿಗಳೇ. ಅಲ್ಲೊಂದು ಅದ್ಭುತವಾದ ಸದ್ಗುಣದ ಸಂಪತ್ತಿರ್ತದೆ, ಸದ್ಭಾವದ ಸಂಪತ್ತಿರ್ತದೆ. ಆ ಮುಖದೊಳಗ ಕಳೆ, ಕಾಂತಿ, ಪ್ರಶಾಂತಿ ಎಲ್ಲದೂ ತುಂಬಿ ತುಳುಕ್ತದೆ. ಅದಕ್ಕಾಗಿಯೇ ಹಿಂದಿಯೊಳಗ ಒಬ್ಬ ಮಹಾನುಭಾವ ಬಹಳ ಚಲೋ ಒಂದು ಮಾತು ಹೇಳ್ತಾನೆ. ಗುಣವಾನ್ ಕೋ ಸುಖ ಮಿಲ್ತಾ ಹೈ, ಗುಣವಾನ್ ಕೋ ಸುಖ ಮಿಲ್ತಾ ಹೈ, ಧನವಾನ್ ಕೋ ಸುವಿಧಾ ಮಿಲ್ತಾ ಹೈ, ಧನವಾನ್ ಕೋ ಸುವಿಧಾ ಮಿಲ್ತಾ ಹೈ, ಮಹಾನ್ ಕೋ ಧನ್ಯವಾದ ಮಿಲ್ತಾ ಹೈ, ವಿವೇಕವಾನ್ ಕೋ ಶಾಂತಿ ಮಿಲ್ತಾ ಹೈ, ವಿವೇಕವಾನ್ ಕೋ ಶಾಂತಿ ಮಿಲ್ತಾ ಹೈ, ವೈರಾಗ್ಯವಾನ್ ಕೋ ಮುಕ್ತಿ ಮಿಲ್ತಾ ಹೈ. ಈ ಎಲ್ಲದರ ಗಟ್ಟಿಯಾಗಿದ್ಲು ಮುಕ್ತಿಯ ಪ್ರತಿರೂಪವಾಗಿರುವಂಥ ಮುಕ್ತಾಯಿ. ಇಂತಹ ಅನುರೂಪವಾಗಿರುವಂಥ ಕನ್ಯೆಯನ್ನು ನೋಡಿರುವಂಥ ವರ ಮಹಾದೇವ ಒಪ್ಪಿಕೊಂಡ. ಅಜಗಣ್ಣನಿಗೆ ಸಂತೋಷ ಆಯಿತು. ಲಕ್ಕುಂಡಿಯ ಗುರು ಹಿರಿಯರು, ಶರಣ ಬಂಧುಗಳೆಲ್ಲ ಸೇರಿದ್ದಾರೆ. ತಂದೆ ತಾಯಿ ಇಲ್ಲದೆ ಇರುವಂತ ಅನಾಥ ಮಕ್ಕಳಾಗಿ ಬೆಳೆದಿರುವಂತ ಇವರಿಗೆ ಸಮಾಜವೇ ತಂದೆ ತಾಯಿ ಬಂಧು ಬಳಗ ಎಲ್ಲದೂ ಆಯಿತು.
ಎಲ್ಲರೂ ಒಪ್ಪಿದರು. ಒಪ್ಪಿದ್ದೇ ಶುಭ ಮುಹೂರ್ತ ಅಂತ ತಿಳ್ಕೊಂಡು ಸಂಕಲ್ಪ ಮಾಡಿದರು. ಇದು ಶರಣ ಸಂಸ್ಕೃತಿ. ಅಂದಿನ ದಿನಮಾನದ ವ್ಯವಸ್ಥೆ ಹೇಗಿತ್ತು ಅಂದರೆ, ವರದಕ್ಷಿಣೆಯನ್ನು ಪಡೆಯುವಂತ, ವರ ಉಪಚಾರವನ್ನು ಪಡೆಯುವಂತ ವ್ಯವಸ್ಥೆ ಇರಲಿಲ್ಲ. ಕೆಲವು ವರ್ಷಗಳ ಹಿಂದೆ ನಮ್ಮ ಹಿರಿಯ ತಾಯಂದ್ರೆ ಹೇಳ್ತಾರೆ, ನಮಗ ಕೊಟ್ಟು ನಮನ ಮಾಡ್ಕೊಂಡು ಹೋಗ್ಯಾರ. ಅದಕ್ಕೆ ತೆರ ಕೊಡೋದು ಅಂತಾರೆ, ವರ ಕೊಡೋದಲ್ಲ. ವರ ಅಂದ್ರೆ ಏನು ಅರ್ಥ? ವರ ಅಂದ್ರೆ ಶ್ರೇಷ್ಠ. ಶ್ರೇಷ್ಠನಾದವನು ಎಂದೂ ವರದಕ್ಷಿಣೆಯನ್ನು ತಗೋಬಾರ್ದು. ಅವ ತಗೊಂಡ್ರೆ ಅವ ಕನಿಷ್ಠ. ವರ ಅಂದ್ರೆ ಶ್ರೇಷ್ಠ, ಹಾ ತಗೋಬಾರ್ದು, ತಗೊಂಡ್ರ ಅವ ಕನಿಷ್ಠ. ಉತ್ತಮಂ ಸ್ವಾರ್ಜಿತಂ ವಿತ್ತಂ. ಯಾವುದು ಉತ್ತಮ ಅಂದ್ರ ಸ್ವಾರ್ಜಿತವಾಗಿ ಕಾಯ ಕಷ್ಟ ಮಾಡಿ ಸಂಪಾದಿಸುವಂಥದ್ದೇನಿದೆಯಲ್ಲ ಉತ್ತಮಂ ಸ್ವಾರ್ಜಿತಂ ವಿತ್ತಂ. ಎಷ್ಟು ಚಲೋ ಹೇಳ್ತಾರೆ, ಬಹಳ ಅಪರೂಪವಾಗಿರುವಂಥ ಮಾತುಗಳನ್ನು ಹೇಳ್ತಾರೆ. ಮಧ್ಯಮಂ ಪಿತ್ರಾರ್ಜಿತಂ. ಅಪ್ಪ ಗಳಿಸಿಟ್ಟದ್ದನ್ನು ಆರಾಮ ಮಾಡ್ಕೋತ ಕುಂತಂದ್ರ ಅವ ಮಧ್ಯಮ, ಮಧ್ಯಮಂ. ಅಧಮಂ ಭ್ರಾತೃವಿತ್ತಂಚ. ಯಾವುದು ಮೂರನೇ ಸಾಲಿಗೆ ಸೇರ್ತದೆ ಅದು ಅಧಮ ಅನಿಸ್ಕೊಳ್ತದಂದ್ರ ಸಹೋದರ ಸಂಬಂಧಿಯಾಗಿರುವಂಥ ಸಂಪತ್ತನ್ನು ಲಪಟಾಯಿಸಿ ಬದುಕೋದೇನದಲ್ಲ, ಇದೋ ಅಧಮ ಅದ. ಇನ್ನೊಂದು ಕೊನೆಯದದ ಬಹಳ ಸುಂದರವಾಗಿ ಹೇಳ್ತಾರ, ಸ್ತ್ರೀ ವಿತ್ತಂ ಅಧಮ ಅಧಮಂ. ಹೆಣ್ಣಿನ ಮೂಲಕ ಬಂದಿರುವಂಥ ಸಂಪತ್ತನ್ನು ಬಳಸಿ ಒಬ್ಬ ಪುರುಷನಾಗಿರುವಂಥವನು, ಪುರುಷ ಸಿಂಹನಾಗಿರುವಂಥವನು ವರದಕ್ಷಿಣೆಯನ್ನು ಪಡ್ಕೊಂಡು ಏನಾದರೂ ಅದರಾಗ ನಾ ಮಜಾ ಮಾಡ್ಕೋತ ಇರಬೇಕು ಅಂತ ಬದುಕಿದ್ರ ಅವನಂಥ ಕನಿಷ್ಠ ಈ ಜಗತ್ತಿನೊಳಗೆ ಯಾರೂ ಅಲ್ಲ. ಅವ ವರಶ್ರೇಷ್ಠ ಅಲ್ಲ, ಅವ ವರ ಕನಿಷ್ಠ. ಅಪ್ಪ ಅವ್ರು ಹೇಳ್ತಾರೆ BASAVANNA ನವರು, ಕಾಯಕವೇ ಕೈಲಾಸ ನಿನ್ನ ಧರ್ಮ ಆಗಲಿ, ಕಾಯ ಕಷ್ಟ ಮಾಡಿ ಬದುಕು, ನಿನಗೆ ಬಾಳು ಕೊಟ್ಟವಳನ್ನ ಕೈ ಹಿಡಿದು ಉತ್ತಮ ಸಂಸ್ಕೃತಿಯ ಬಾಳನ್ನ ಬಾಳು, ನೀನು ದುಡಿದು ಗಳಿಸಿ ಉಣ್ಣುವ ಅನ್ನವೇ ಅದು ಬಿಸಿ ಅನ್ನವನ್ನ ಊಟ ಮಾಡಿದಂತೆ. ತಂದೆ ತಾಯಿಗಳು ಗಳಿಸಿಟ್ಟ ಸಂಪತ್ತಿನೊಳಗ ನೀನು ಅನ್ನವನ್ನು ಊಟ ಮಾಡ್ತಾ ಇದ್ರೆ ಅದು ತಂಗಳು ಅನ್ನವನ್ನು ಊಟ ಮಾಡಿದಂತೆ. ಹೆಣ್ಣಿನ ಮೂಲಕ ಬಂದಿರುವಂಥ ಸಂಪತ್ತಿನೊಳಗ ನೀನೇನಾದರೂ ಭೋಗವನ್ನು ಮಾಡ್ತಾ ಇದ್ದಿ ಅಂದ್ರೆ ನೀನು ಹಳಸಿದ ಅನ್ನವನ್ನು ಉಂಡಂತೆ.
ಬಹಳ ಸ್ವಚ್ಛ ಹೇಳ್ಯಾರ್ರಿ ಅವರು. ಮತ್ತು ನಾವು ಯಾವ್ಯಾವ ಉಣ್ಣಾಕತ್ತೀವಿ ನಮಗ ಬಿಟ್ಟಿದ್ದದು ಅವ್ರು ಹೇಳ್ಯಾರ. ಹಾಗಾಗಿ ಅಂದಿನ ದಿನಮಾನದೊಳಗೆ ಮಹಾದೇವ ವರನಾಗಿ ಬಂದ. ನೋಡಿ, ಏನನ್ನೂ ಬಯಸಲಿಲ್ಲ, ಏನನ್ನೂ ಬೇಡಲಿಲ್ಲ. ನನ್ನ ಬಾಳಿಗೆ ಬೆಳಕಾಗುವಂತ ಅರಿವಿನ ಪುತ್ಥಳಿಯಾಗಿರುವಂತ ನಿನ್ನ ತಂಗಿ ಮುಕ್ತಾಯಿಯನ್ನ ಕೊಟ್ಟು ನನ್ನ ಬಾಳನ್ನ ಬೆಳಗಿದರೆ ಸಾಕು. ಮಹಾದೇವ ಕೇಳಿಕೊಂಡ. ಅಜಗಣ್ಣನಿಗೆ ಹೃದಯ ತುಂಬಿ ಬಂತು. ಕೂಡಿದ್ದೇ ಕಲ್ಯಾಣ, ಬೆಸೆಗೊಂಡದ್ದೇ ಕಲ್ಯಾಣ, ಸಂದರ್ಭವನ್ನು ಬಳಸಿಕೊಂಡಿದ್ದೇ ಜೀವನದ ಕಲ್ಯಾಣ, ಬದುಕಿನ ಕಲ್ಯಾಣ, ಎರಡು ಜೀವಗಳ ಕಲ್ಯಾಣ, ಮನೆತನದ ಕಲ್ಯಾಣ, ಸಮಾಜದ ಕಲ್ಯಾಣ, ರಾಷ್ಟ್ರದ ಕಲ್ಯಾಣ, ಸೃಷ್ಟಿಯ ಕಲ್ಯಾಣ. ಇದು ಕಲ್ಯಾಣದ ಕಾನ್ಸೆಪ್ಟ್. ಈ ಅರ್ಥದೊಳಗ ಎಲ್ಲರೂ ಕೂಡಿದ್ರು, ಎಲ್ಲರೂ ನಾ ಮುಂದೆ ನೀ ಮುಂದೆ ಅನ್ನುವಂಥ ಭಾವದೊಳಗ ಲಕ್ಕುಂಡಿಯ ಸಮಸ್ತ ದೈವ ಸೇರಿ ಮಹಾದೇವ ಮುಕ್ತಾಯಿಯರ ಕಲ್ಯಾಣ ಮಹೋತ್ಸವವನ್ನು ನೆರವೇರಿಸ್ತಾರೆ. ಎಮ್ಮವರು ಬೆಸೆಗೊಂಡರೆ ಶುಭ ಲಗ್ನವೆನ್ನಿರಯ್ಯ, ರಾಶಿಕೂಟ ಋಣ ಸಂಬಂಧ ಉಂಟೆಂದು ಹೇಳಿರಯ್ಯ, ಗುರುಲಿಂಗ ಜಂಗಮ ಬಲ ಉಂಟೆಂದು ಹೇಳಿರಯ್ಯ, ನಾಳಿನ ದಿನಕ್ಕಿಂತ ಇಂದಿನ ದಿನವೇ ಲೇಸೆಂದು ಹೇಳಿರಯ್ಯ, ನಮ್ಮ ಕೂಡಲ ಸಂಗಮ ದೇವನ ಪೂಜಿಸಿದ ಫಲ ಅದು ನಿಮ್ಮದಯ್ಯ, ಅದು ನಿಮ್ಮದಯ್ಯ. ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ. ಸರಳ ಸಹಜವಾಗಿರುವಂಥ ಕಲ್ಯಾಣ ಮಹೋತ್ಸವ ನಡೆದು ಹೋಗ್ತದೆ. ಬಂದಿರುವಂಥ ಎಲ್ಲ ಬಂಧು ಬಾಂಧವರು, ಶರಣ ಬಳಗ, ನೂತನ ಗೃಹಸ್ಥ ಜೀವನವನ್ನು ಸ್ವೀಕಾರ ಮಾಡಿರುವಂಥ ಶರಣ ದಂಪತಿಗಳ ಮೇಲೆ ಅನುಗ್ರಹದ ಹಾರೈಕೆಯ ಪುಷ್ಪವೃಷ್ಟಿಯನ್ನ ಮಾಡಿ ಸಂತೋಷ ಪಡ್ತಾರೆ. ನೀವಿಬ್ಬರು ನೂರು ಕಾಲ ಸುಖ ಸಂತೋಷದಿಂದ ಆದರ್ಶದ ಆಧ್ಯಾತ್ಮದ ಬಾಳನ್ನ ಬದುಕ್ರಿ ಅಂತ ತಿಳ್ಕೊಂಡು ಹರಕೆಯನ್ನು ಕೊಡ್ತಾರೆ. ಮುಕ್ತಾಯಿಯ ಕಲ್ಯಾಣ ಮುಗಿದು ಹೋಯಿತು. ಅನುರೂಪನಾಗಿರುವಂಥವರ ಮಹಾದೇವ ಸಂಸಾರದ ಧರ್ಮದಂತೆ ತನ್ನ ದಾಂಪತ್ಯ ಧರ್ಮವನ್ನು ಸಾಗಿಸುವ ಸಲುವಾಗಿ ಮುಕ್ತಾಯಿಯನ್ನ ಕರೆದುಕೊಂಡು ಹೋಗುವಂಥ ಪ್ರಸಂಗ. ಲಕ್ಕುಂಡಿಯ ಕೆಲವು ಜನ ಆತ್ಮೀಯರಾಗಿರುವಂಥವರು ಅಜಗಣ್ಣನ ಮನೆಯ ಮುಂದೆ ಚಕ್ಕಡಿಯನ್ನು ಸಜ್ಜುಗೊಳಿಸಿದ್ದಾರೆ. ಎತ್ತುಗಳನ್ನು ಊಡಿಕೊಂಡು ನಿಂತಿರುವಂಥ ಚಕ್ಕಡಿ, ಸವಾರಿ ತಟ್ಟಿ ಹಾಕಿರುವಂಥ ಚಕ್ಕಡಿ, ಸತಿಪತಿಗಳನ್ನು ಕೂಡಿಸಿ ಕಳುಹಿಸುವಂಥ ಚಕ್ಕಡಿ. ಸಂಪ್ರದಾಯದಂತೆ ಮುಕ್ತಾಯಿಯನ್ನ ಉಡಿತುಂಬಿ ಕಳಿಸಬೇಕಲ್ಲ. ಭಾರತೀಯ ಪರಂಪರೆಯ ಅದ್ಭುತವಾದ ಸಂಸ್ಕೃತಿ ಇದು, ಉಡಿ ತುಂಬುವಂಥ ಸಂಸ್ಕೃತಿ. ಈಗಿನ ಕಾಲದಲ್ಲಿ ಎಲ್ಲಿ ಉಡಿ ತುಂಬೋದು? ಪುಣ್ಯ ಅಥಣಿಯೊಳಗ ಉಡಿ ತುಂಬುವುದು ಇವತ್ತಿಗೂ ನಡೆದದ. ನಾನಿಲ್ಲಿ ಸುದ್ದಿ ಹೇಳಕ್ಕೆ ಹೋಗೋದಿಲ್ಲ. ಇವತ್ತು ದೊಡ್ಡ ದೊಡ್ಡ ಸಿಟಿಗಳಲ್ಲಿ, ಪಟ್ಟಣಗಳಲ್ಲಿ ಮದುವೆ ಅಂದ್ರೆ ಫ್ಯಾಷನ್ ಆಗ್ಯದ. ಸಂಸ್ಕೃತಿ ಸಂಸ್ಕಾರಗಳು ದೂರ ಆಗ್ತಾ ಇದ್ದಾವ. ಕಲ್ಯಾಣ ಮಂಟಪ ಖಾಲಿ ಇದ್ದಾಗಲೇ ಮದುವೆ. ಯಾವ ಹೋಟೆಲ್ ಬುಕ್ ಮಾಡಬೇಕು, ಬಂದವರಿಗೆಲ್ಲ ಒಂದು ಟೋಕನ್ ಕೊಟ್ಟು ಇಲ್ಲಿ ಅಕ್ಕಿ ಕಾಳು ಹಾಕ್ರಿ, ಅಲ್ಲಿ ಹೋಗಿ ಉಂಡು ನಿಮ್ಮ ಮನೆಗೆ ಹೋಗ್ರಿ, ಹಿಂಗೆ ನಡೆದಾವ. ಕಳಿಸೋ ಮುಂದೆ ಇವ್ರು ಕಳ್ಸಾಕು ಯಾರೂ ಇರೋದಿಲ್ಲ. ಅವ ಬಂದಾವ ಕಾರ್ ರೆಡಿನ ಇಟ್ಟಿರ್ತಾನ, ಇದು ಗಪ್ಪನ ಹೋಗಿ ಕುಂಡ್ರಬೇಕು ಗಾಡ್ಯಾಗ. ವಿಚಿತ್ರ ಕಾಲದೊಳಗೆ ನಾವದ್ದೀವಿ. ಹೋದ್ರೆ ಸಾಕು ಅಂತ ಇವ್ರು ನಿಂತಿರ್ತಾರ, ತಲೆ ಮ್ಯಾಲಿನ ಭಾರ ಇಳಿಸಿಕೊಂಡ್ರೆ ಸಾಕು ಅಂತ ಇವ್ರು ಕೂತಿರ್ತಾರ. ಒಂದು ಹುಡುಗಿದ ಮದುವೆಯಾಗಿತ್ತಂತ, ಗಂಡನ ಮನೆಗೆ ಹೊಂಟಿದ್ಲು. ಮಗ್ಗಲ ಮನೆಯೊಳಗೆ ಪ್ರೊಫೆಸರ್ ಇದ್ರು. ಅದು ಕನ್ನಡ ಸಾಹಿತ್ಯವನ್ನು ಓದಿಕೊಂಡಿರುವಂಥ ಪ್ರೊಫೆಸರ್, ಅದು ಜನಪದ ಎಂ ಎ ಮಾಡಿರುವಂಥ ಪ್ರೊಫೆಸರ್. ಈ ಹುಡುಗಿ, ಅಂಕಲ್ ನಾನು ಹೋಗಿ ಬರ್ತೀನಿ ಅಂತ ಬಂದ್ಲು. ಇವನು ತಲೆಯೊಳಗೆ ತಂದ ಗುಂಗು, ಹಳ್ಳಿ ಸಂಸ್ಕೃತಿ, ಸ್ವದೇಶಿ. ಈ ಗುಂಗಿನೊಳಗ ಒಳಗಿರುವ ಹೆಂಡತಿಯನ್ನು ಪ್ರೊಫೆಸರ್ ಕೂಗಿ ಕರೆದ್ನಂತ, ಏನ ಹೊರಗೆ ಬರ್ತಿ ಏನು? ಮಗ್ಗಲ ಮನೆ ಪುಟ್ಟಿ ಗಂಡನ ಮನೆಗೆ ಹೊಂಟಾಳ, ಒಂದಿಷ್ಟು ಉಡಿಯಕ್ಕಿ ಹಾಕ ಅನ್ನಂತ. ಅವ ಪೇಪರ್ ಹಿಡ್ಕೊಂಡ ಇಷ್ಟು ಮಾತಾಡಿದ್ದ, ಮ್ಯಾಲೆತ್ತು ಮುಖನೂ ನೋಡಿದ್ದಿಲ್ಲ ಅವ. ನಿಮಗೆ ಹೇಳ್ತೀನಿ, ಹೆಂಡತಿ ಅಂದ್ಲು, ಪೇಪರು ಕೆಳಗೆ ಇಡ್ರಿ, ಒಂದಿಟ್ಟು ಕಣ್ಣೆತ್ತಿ ನೋಡ್ರಿ, ಉಡಿಯಕ್ಕಿ ಹಾಕ್ರಿ ಅಂತ ಹೇಳಾಕತ್ತೀರಿ, ಆಕ್ಯಾರ ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡು ಬಂದಾಳ, ಎಲ್ಲಿ ಹಾಕ್ಲಿ ಹುಡಿಯಕ್ಕಿ ಅಂದ್ಲ ಆಕೆ. ಯಪ್ಪ, ಈ ಕಡೆ ಕಿಶೆದಾಗ ಒಂದು ಪಾವು, ಈ ಕಡೆ ಕಿಶೆದಾಗ ಒಂದು ಅಚ್ಚೇರ.
ಆ ಯವ್ವ ಎಲ್ಲಿಗೆ ಬಂತೆವ್ವ? ಉಡಿ ಹೋತು, ಮಡಿ ಹೋತು, ಕುಡಿ ಬಡಿ ಹೆಚ್ಚಾತು, ಸಾಮಾಜಿಕ ಸ್ವಾಸ್ಥ್ಯ ಹಾಳಾಯಿತು. ಆ ಉಡಿಗೊಂದು ಅರ್ಥ ಇದೆ, ಆ ಮಡಿಲಿಗೊಂದು ಅರ್ಥ ಇದೆ. ಆ ಉಡಿಯ ಸಂಬಂಧವೇ ಅನುರಾಗದ ಸಂಬಂಧ ಆಗ್ತದೆ, ಅದು ಕಳ್ಳು ಬಳ್ಳಿಯ ಸಂಬಂಧ ಆಗ್ತದೆ. ತವರು ಮನೆಯ ಉಡಿಯಕ್ಕಿ ಅವಳ ಬಾಳಿಗೆ ಗಟ್ಟಿತನದ ಶಕ್ತಿಯನ್ನು ನೀಡುತ್ತದೆ. ನಮ್ಮ ಹಿರಿಯರು ಕೊಟ್ಟ ಹಾರೈಕೆ ಇದು. ಹೆಣ್ಣಾಗಿ ತವರು ಮನೆಯನ್ನ ತ್ಯಾಗ ಮಾಡಿ ಗಂಡನ ಮನೆಗೆ ಹೋಗುವಾಗ ಉಡಿಯಕ್ಕಿಯನ್ನು ತುಂಬಿ ಕೈಯೊಳಗೊಂದು ಕಳಶಾರತಿಯನ್ನು ಕೊಡ್ತಿದ್ರು ನಮ್ಮ ಹಿರಿಯರು. ಮಗಳೇ, ಕಲಶದೊಳಗೆ ಎರಡು ಆರತಿಗಳಿದ್ದಾವ, ಎರಡು ದೀಪಗಳಿದ್ದಾವ. ಈ ದೀಪಗಳ ಸಂಕೇತ ಏನು ಅಂದ್ರೆ, ಇದು ಒಂದು ತವರು ಮನೆಯ ದೀಪ, ಇದು ಗಂಡನ ಮನೆಯ ದೀಪ. ಎರಡೂ ದೀಪಕ್ಕೂ ನೀನು ಕುಲದೀಪಳಾಗಿ ಬೆಳಗಬೇಕು ಮಗಳೇ. ಹುಟ್ಟಿದ ಮನೆಗೆ ಕೊಟ್ಟ ಮನೆಗೆ ಬೆಳಕಾಗಬೇಕವ್ವ. ಹುಟ್ಟಿದ ಮನೆಗೆ ಕೊಟ್ಟು ಮನೆಗೆ ಕೀರ್ತಿಯನ್ನು ಉಭಯ ಕುಲದೀಪಿಕೆಯಾಗಿ ಬಾಳು ತಂಗಿ. ಈ ರುದ್ರಾಕ್ಷಿ, ಈ ಭಸ್ಮ, ಈ ವಚನದ ಕಟ್ಟು ನಿನ್ನ ಬಾಳಿನ ಅರಿವಿನ ನಿಜವಾದ ಗುಟ್ಟಾಗ್ಲಿ ತಂಗಿ. ಮುಕ್ತಾಯಿ, ಹೋಗಿ ಬಾರವ್ವ. ನೂರು ಕಾಲ ಸಂಸಾರ ಧರ್ಮದ ಸುಯೋಗದಲ್ಲಿ ಆನಂದವಾಗಿರುವಂತ ಬದುಕನ್ನ ಕಳೆಯವ್ವ. ಹೋಗಿ ಬಾ, ಹೋಗಿ ಬಾ ಅಂತ ತಿಳ್ಕೊಂಡು ಅಜಗಣ್ಣ ಹರಸಿ ಹಾರೈಸಿ ಬೀಳ್ಕೊಡುವಾಗ ತಂದೆ ತಾಯಿಯನ್ನ ಕಳೆದುಕೊಂಡಿರುವಂತ ಮುಕ್ತಾಯಿ ತಂದೆಯಾಗಿ, ತಾಯಿಯಾಗಿ, ಬಂಧುವಾಗಿ, ಅಣ್ಣನಾಗಿ, ಅರಿವಿನ ಕಣ್ಣಾಗಿ, ಆಧ್ಯಾತ್ಮದ ಜೀವಿಯಾಗಿ ಬದುಕಿನ ಸತ್ಯವನ್ನ ತಿಳಿಸಿಕೊಟ್ಟಿರುವಂಥ ಒಡಹುಟ್ಟಿದ ಅಣ್ಣನನ್ನ ಬಿಟ್ಟು ಹೋಗುವಾಗ ಮುಕ್ತಾಯಿಗೆ ದುಃಖ ತಾಳಲಿಲ್ಲ. ಭಾವಜೀವಿಯಾಗಿರುವಂಥ ಮುಕ್ತಾಯಿ, ಎಲ್ಲಿ ಆಧ್ಯಾತ್ಮ ಇರ್ತದೋ ಅಲ್ಲಿ ಭಾವ ಪ್ರಫುಲ್ಲವಾಗಿರ್ತದೆ. ಭಾವಜೀವಿಯಾಗಿರುವಂಥ ಮುಕ್ತಾಯಿ ಒಂದೊಮ್ಮೆ ಅಜಗಣ್ಣನ ಮುಖವನ್ನು ನೋಡ್ತಾಳೆ. ಅಣ್ಣ, ನನ್ನಣ್ಣ ಅಜಗಣ್ಣ, ಈ ಬಾಳಿಗೆ ಬೆಳಕನ್ನ ಚೆಲ್ಲಿ, ಬಾಯಿಗೆ ತುತ್ತನ್ನಿಟ್ಟು ಅಕ್ಕರೆಯ ಪ್ರೀತಿಯನ್ನ ತೋರಿ, ಒಡ ಹುಟ್ಟಿದವಳನ್ನ ಸಾಕಿ ಸಲುವಿ ಇಷ್ಟು ದೊಡ್ಡವಳನ್ನಾಗಿ ಮಾಡಿ ಇಂದು ಕೊಟ್ಟ ಗಂಡನ ಮನೆಗೆ ಕಳಿಸಿಕೊಡ್ತಾ ಇದ್ದೀಯಲ್ಲ ಅಣ್ಣ. ಅಣ್ಣ, ನಿನ್ನನ್ನು ಬಿಟ್ಟು ನಾನು ಹೋಗಲಾರೆ ಅಣ್ಣ. ನಾನು ಹೋದ್ರೆ ನಿನ್ನನ್ನು ನೋಡಿಕೊಳ್ಳುವವರಾರು? ನಿನಗೆ ಅನ್ನ ನೀಡುವವರಾರು? ನಿನ್ನ ಬಟ್ಟೆಗಳನ್ನು ತೊಳೆದು ಮಡಿ ಮಾಡಿ ನಿನ್ನ ಶಿವಯೋಗದ ಸಾಧನೆಗೆ ಅನುಕೂಲ ಮಾಡಿಕೊಡುವವರಾರಣ್ಣ? ಒಬ್ಬಂಟಿ ಬಾಳನ್ನ ಬದುಕುವಂತ ನಿನಗೆ ಯಾರಿದ್ದಾರಣ್ಣ? ಅಣ್ಣ, ನಾನು ಹೋಗೋದಿಲ್ಲ, ನಾನು ಇಲ್ಲೇ ಇರ್ತೇನೆ ಅನ್ನುವಂತ ಮಾತನ್ನ ಹೇಳಿದಾಗ ಅಜಗಣ್ಣ ಅಂತಾನೆ, ಹುಚ್ಚವ್ವ, ಆಲಕ್ಕೆ ಹೂವಿಲ್ಲ, ಬೇವಿಗೆ ಸೀ ಇಲ್ಲ, ಜಾಣರ ಮಾತಿಗೆ ಎದುರಿಲ್ಲ ತಂಗ್ಯವ್ವ,
ತಂಗ್ಯವ್ವ
ಜಾಣರ ಮಾತಿಗೆ ಎದುರಿಲ್ಲ ತಂಗ್ಯವ್ವ, ಹೆಣ್ಣಿಗೆ ತವರು ಸ್ಥಿರವಲ್ಲ, ಹೆಣ್ಣಿಗೆ ತವರು ಸ್ಥಿರವಲ್ಲ, ಹೆಣ್ಣಿಗೆ ತವರು ಸ್ಥಿರವಲ್ಲ.
ಹೆಣ್ಣಿಗೆ ತವರು ಸ್ಥಿರವಲ್ಲ.